ಎಲ್ರಿಗೂ ನಮಸ್ತೆ. Navya deviprasad YouTube ಚಾನೆಲ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಬನ್ನಿ ಈ ದಿನದ vlog ಏನಂತ ಸ್ಟಾರ್ಟ್ ಮಾಡೋಣ. ಇದು ನನ್ನ ಫ್ರೆಂಡ್ ಹೈಶು ಇದ್ದಾಳೆ, ಅವ್ರದ್ದು ಮನೆ ಬೆಕ್ಕಿದು, ಅದರ ಮರಿಗಳು. ಸೊ ಬೆಳಿಗ್ಗೆನೆ ಸ್ವಲ್ಪ ಕ್ಲೀನ್ ಎಲ್ಲ ಮಾಡೋಣ ಅಂತೇಳಿ ಡ್ರೆಸ್ ಎಲ್ಲ ಮಡಚಿಡ್ತಾ ಇದ್ದೆ. ಸೊ ಮತ್ತೊಂದು ಸ್ವಲ್ಪ ಹೊತ್ತಾದಮೇಲೆ ಇವಾಗ ಅಂಗನವಾಡಿ ಮಕ್ಕಳಿಗೆ ರಜೆ ಇದೆಯಲ್ಲ, ಸೊ ನನ್ನ ಮಗ ಅಂಗನವಾಡಿಗೆ ಹೋಗ್ತಾನೆ. ಹಾಗಾಗಿ ಫುಡ್ಡನ್ನು ವಿತರಿಸ್ತಾರೆ, ಹಾಗಾಗಿ ಬರಲಿಕ್ಕೆ ಹೇಳಿದರು.
ಈ ರಜೆದು
ಹಾಗೆ ಅಂಗನವಾಡಿಗೆ ಹೋಗಿದ್ವಿ, ನಾನು, ಐಶು, ನನ್ನ ಮಗ. ಹಾಗೆ ಫುಡ್ ತಗೊಳ್ತಾ ಇದ್ದೇನೆ. ಆಯಿತು, ಫುಡ್ಡೆಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಪ್ರದ್ವಿಗೆ ಸುಸ್ತಾಯಿತು ನಡೆದು, ಹಾಗೆ ಎತ್ತಿಕೊಳ್ಳಿಕ್ಕೆ ಹೇಳಿದ. ನೋಡಿ ಅಲ್ಲಿದೆ ಸ್ಕೂಟಿ, ಇವಾಗ ಸ್ಕೂಟಿಲಿ ಹೋಗ್ತೇವೆ. ಹೊರಟು ಹೋಗ್ತಾ ಇದ್ದೇವೆ.
ಹಾಯ್.
ಅಕ್ಷಯ್ ಸೈಕಲ್ ತೊಳಿತಾ ಇದ್ದಾನೆ. ಇದು ಐಶುದು ತಮ್ಮ. ಇದು ಹಬ್ಬಳ್ಳಿಗೆ ಅಂತೇಳಿ ಮೊದಲೆಲ್ಲ ಇದು ತುಂಬ ಜಾಸ್ತಿ ಇತ್ತು, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ. ಹಬ್ಬಳಿಗೆ ಗಿಡ ಆಗಿರ್ಬೋದು, ಹಬ್ಬಳಿಗೆ ಹೂವು ಆಗಿರ್ಬೋದು. ಹಾಗೆ ಅದು ಕೂಡ ಅವ್ರ ಮನೆಯಲ್ಲಿತ್ತು, ಹಾಗೆ ಅಲ್ಲೇ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ, ಫುಲ್ಲು ಗಿಡ ಫುಲ್ಲು ಹೂವಾಗಿದೆ ಅದರಲ್ಲಿ.
ಮತ್ತು ನಮ್ಮನೆಗೆ ಬಂದವನು ಸ್ವಲ್ಪ ಹೊತ್ತು ಪ್ರದ್ವಿದ್ ಜೊತೆ ಆಟ ಆಡ್ಕೊಂಡು ಹೋಗ್ತಾನೆ ಅಂತೇಳಿ ನಮ್ಮನೆಗೆ ಬಂದ. ಹಾಗೆ ಅವರಿಬ್ಬರು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಾರೆ. ಹಾಯ್, ಅಂಗನವಾಡಿಗೆಲ್ಲ ಹೋಗಿ ಬಂದಾಯಿತು. ಸೊ ಅಲ್ಲಿ ಫುಡ್ ವಿತರಿಸ್ತಾ ಇದ್ರು ಅಂತ ಹೇಳಿದರೆ, ಈಗ ಮಕ್ಕಳಿಗೆ ರಜೆ ಇದೆ, ಹಾಗೆ ಬಾಣಂತಿಯರಿಗೆ ಎಲ್ಲ ಕೊಡುವಂತಹ ಫುಡ್ ಇದೆ. ಸೊ ಅದನ್ನೆಲ್ಲ ಅಲ್ಲಿ ವಿತರಿಸ್ತಾ ಇದ್ದರು. ಅಲ್ಲಿಗೆ ಹೋಗಿ ಬಂದು ಇನ್ನು ಸ್ವಲ್ಪ ಹೊತ್ತು ಐಶು ನನ್ನ ಫ್ರೆಂಡ್ ಇದ್ದಾಳೆ, ಅವ್ರ ಮನೆಗೆ ಕೂಡ ಹೋಗಿ ಒಂದು ಸ್ವಲ್ಪ ಹೊತ್ತು ಮಗು ಆಟ ಆಡ್ದ. ಅಲ್ಲಿ ಆಟ ಆಡಿ ಎಲ್ಲ ಬಂದ್ವಿ. ಇವಾಗ ಮನೆಗೆ ಬಂದು ಇನ್ನು ಕೆಲವು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಬೇಕು. ಸೊ let's go, ಬನ್ನಿ. ಇನ್ನು ಮುಂದೆ ಏನು ಮಾಡಬೇಕು, ಸ ರಾತ್ರಿಗೆ ಊಟ ಮಾಡಲಿಕ್ಕೆ ಪದಾರ್ಥ ಆಗಬೇಕು, ಇದನ್ನೆಲ್ಲ ಇವಾಗ ಪ್ರಿಪೇರ್ ಮಾಡೋಣ. ಪ್ರದ್ವಿ ಮಲ್ಕೊಂಡಿದ್ದಾನೆ. ಅದು ಅಕ್ಷಯ್ ಆಟ ಆಡಲಿಕ್ಕೆ ಬಂದಿದ್ದ, ಐಶುದು ತಮ್ಮ. ಇಷ್ಟೊತ್ತು ಆಟ ಆಡ್ಕೊಂಡಿದ್ದ. ಅವನು ಹೋದಾಗ ಮಕ್ಕಳು ಹಾಗೇನೆ ಅಲ್ವಾ, ಯಾರಾದರೂ ಮನೆಗೆ ಬಂದಿದ್ರೆ ಹೋಗುವಾಗ ಇದೇ ಥರ ಅಳ್ತಾರೆ. ಅಂದರೆ ಈಗ ತುಂಬ ಬೋರ್ ಆಗ್ತಾ ಉಂಟು. ಇಷ್ಟೊತ್ತು ಅವನು ಸೈಕಲಲ್ಲಿ ಎಲ್ಲ ಆಟ ಆಡಿಕೊಂಡಿದ್ದ. ಹಾಗೆ ಹೋಗ್ಬೇಡ ಹೋಗ್ಬೇಡ ಅಂತ ಹಠ ಹಿಡಿತಾ ಇದ್ದ. ಹಾಗೆ ಸ್ವಲ್ಪ ಡಲ್ಲಾಗಿ ಕೂತಿದ್ದಾನೆ ಇವಾಗ. ಪ್ರದ್ವಿ, ಬೇಜಾರಾಗ್ತಿದ್ಯಾ? ಅಕ್ಷಯಣ್ಣ ಬೇಕಾ? ನಿನ್ನೆ ಕೃಪಾ ಬಂದಿದ್ಲು ಆಟ ಆಡಲಿಕ್ಕೆ, ಕೃಪಾನ್ ಜೊತೆ ಆಟ ಆಡ್ತಾ ಇದ್ದ. ಇವತ್ತು ಅಕ್ಷಯ್ ಬಂದಿದ್ದ. ಸೊ ಹಾಗೆ ಯಾರಾದರೂ ಇದ್ದರೆ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾನೆ. ನಗಿ ನೋಡ ಸ್ವಲ್ಪ, <laughs> ಹಾಯ್ ಹೇಳಲ್ವಾ? ಯಾವ ಕೈ? ಓಕೆ. ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ತೋಟದ ಕಡೆಗೆ ಹೋಗಬೇಕು, ಅಲ್ಲಿ ಮಾವಿನಕಾಯಿ ಇದೆಯಾ ಅಂತ ನೋಡಬೇಕು ಅಂತ ಇದೆ. ಸೊ ಮಳೆ ಬರುವ ಹಾಗಿದೆ, ಮಳೆ ಬರಲಿಲ್ಲ ಅಂತ ಇದ್ದರೆ ತೋಟದ ಹತ್ರ ಹೋಗಿ ಮಾವಿನಕಾಯಿ ಇದೆಯಾ ಅಂತ ನೋಡ್ಕೊಂಡು ಬರಲಿಕ್ಕಿದೆ. ಹಾಗೆ ಐಶು ಮತ್ತು ಅಕ್ಷಯ್ ಅವರಿಬ್ಬರು ಕೂಡ ಬರ್ತಾರೆ. ನಾನು, ನನ್ನ ಮಗ ಮತ್ತು ಅವರಿಬ್ಬರು ನಾಲ್ಕು ಜನ ಹೋಗಿ ಬರ್ತೀವಿ. ಸೊ ಹೋಗುವಾಗ ಕೂಡ ವ್ಲಾಗ್ ಮಾಡ್ತಾ ಹೋಗ್ತೇನೆ, ಅಲ್ಲಿದ್ದು ವೀಡಿಯೋಸನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಅಷ್ಟೊತ್ತಿಗೆ ಪ್ರದ್ವಿಗೆ ಹಸಿವಾಯಿತು. ಬೆಳಿಗ್ಗೆಗೆ ಹಾರ್ಲಿಕ್ಸ್ ಮತ್ತು ದೋಸೆ ತಿಂದಿದ್ದ. ಸೊ ಹಾಗೆ ಈಗ ಮಧ್ಯಾಹ್ನ ಅಷ್ಟೊತ್ತಿಗೆ ನಾವು ಅಂಗನವಾಡಿಯಿಂದ ಫುಡ್ ಕೂಡ ತಂದಿದ್ವಿ. ನೋಡಿ, ಮಿಲೆಟ್ ಲಡ್ಡು ಮಿಶ್ರಣ ಇದು ಫುಡ್. ಸೊ ತುಂಬ ಚೆನ್ನಾಗಿದೆ. ಅದರದ್ದು ಉಂಡೆ ಮಾಡಿ ಕೊಡಬೇಕು ಅಂತ ಹೇಳಿದ.
ಹಾಗೆ
ಹಾಗೆ ಬಿಸಿನೀರು ಕಾಯಲಿಕ್ಕೆ ಇಟ್ಟಿದ್ದೆ ಅಲ್ಲ, ಸೊ ಹಾಗಾಗಿ ಇದು ಫುಡ್ ಮತ್ತು ಬಿಸಿನೀರನ್ನು ಸೇರಿಸಿ ಚಂದ ಮಿಶ್ರಣ ಮಾಡಬೇಕು. ಒಂಚೂರು ತುಪ್ಪ ಇದ್ದರೆ ಇನ್ ಇನ್ನು ಕೂಡ ಒಳ್ಳೆಯದಾಗ್ತದೆ. ತುಪ್ಪ ಇಲ್ಲ ಅಂದರೂ ಪರವಾಗಿಲ್ಲ.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅವನಿಗೆ ಉಂಡೆ ಮಾಡಿ ಕೊಡಬೇಕು. ಅದರ ಜೊತೆಗೆ ಕುಡಿಲಿಕ್ಕೆ ಬಿಸಿನೀರು. ಹಾಗಿದ್ರೆ ತುಂಬ ಖುಷಿ ಆಗ್ತದೆ ಅವನಿಗೆ.
ಶಾಲೆಯಲ್ಲಿ ಹೀಗೆ ಕೊಡ್ತಿದ್ರಲ್ಲ.
ಹಾಗೆ ಮತ್ತು ನಾನು ಕೂಡ ಊಟ ಮಾಡುವ ಅಂತ ಊಟಕ್ಕೆ ಬಂದೆ. ಹಾಗೆ ಅವನಿಗೆ ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೆ. ಸೊ ಹಾಗಾಗಿ ಒಂದು ಮೊಟ್ಟೆಯನ್ನು ಕೊಟ್ಟು ಸೊ ಹಾಗೆ ನಾನು ಊಟ ಮಾಡಲಿಕ್ಕೆ ಕೂತ್ಕೊಂಡೆ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಷ್ಟೊತ್ತಿಗೆ ಐಶು ಮತ್ತು ಅಕ್ಷಯ್ ಬಂದರು. ನಾವೆಲ್ಲ ಸೇರಿಕೊಂಡು ತೋಟದ ಕಡೆಗೆ ನಮ್ಮ ಪಯಣವನ್ನು ಬೆಳೆಸಿದ್ವಿ. ಇದು ಹೋಗ್ತಾ ಇರುವಾಗ ದಾರಿ ಮಧ್ಯ ವಿಡಿಯೋ ಮಾಡಿರುವಂಥದ್ದು.
ವಂಚಿದ ಮರ.
ಇದು ನಮ್ಮ ಮನೆಯ ನಾಯಿ. ನಾವೆಲ್ಲಿ ಹೋದರೂ ಕೂಡ ಜೊತೆಗೇ ಬರ್ತದೆ. ಬರೋ ಅಷ್ಟೊತ್ತು ಕಾದು ಕೂಡ ಕುಳಿತುಕೊಳ್ತದೆ. ಆದರೆ ಹೋಗಿದ್ವಿ, ಒಂದೇ ಒಂದು ಮಾವಿನಕಾಯಿ ಇರಲಿಲ್ಲ ಅಲ್ಲಿ. ಈ ಸಲ ಆಗಲಿಲ್ಲ ಅಂತ ಕಾಣ್ತದೆ. ನಾವು ಕೂಡ ನೋಡಿರಲಿಲ್ಲ ಮಾವಿನಕಾಯಿ ಆಗಿದೆ ಇಲ್ವಾ ಅಂತ ಹೇಳಿ. ಸೊ ಮತ್ತೆ ಅಲ್ಲಿಂದ ಬೇರೆ ಏನಾದರೂ ಮಾವಿನಕಾಯಿ ಇದೆಯಾ ಅಂತ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ನೋಡಿ, ಇದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಪೃಥ್ವಿ.
ಇದು ಕುಕ್ಕು.
ಅಲ್ಲಿ ಮಾವಿನಕಾಯಿ ಇರಲಿಲ್ಲ, ಹಾಗೆ ಬೇರೆ ಎಲ್ಲಿಯಾದರೂ ಇದೆಯಾ ಅಂತ ನೋಡ್ತಾ ಹೋಗ್ತಾ ಇದ್ದೇವೆ ದಾರಿ ಉದ್ದಕ್ಕೆ.
ಹಾಯ್, ನಮಸ್ತೆ.
ಇದಾಯ್ತಾ?
ಮತ್ತೆ ಸೀದಾ ಮನೆಗೆ ಬಂದ್ವಿ. ಈಗ ಮನೆಗೆ ಬರ್ತಿರುವಂಥದ್ದು.
ಇಲ್ಲಿ ನೋಡು, ವಿಡಿಯೋ ಹೇಳು, ಗಟ್ಟಿಗೆ ಹೇಳು. ನಾವು ಮಾವಿನಕಾಯಿ ಕೊಯ್ಲಿಕ್ಕೆ ಹೋದದ್ದು ಅಂತ ಹೇಳು. ಒಂದು ಸಹ ಸಿಗ್ಲಿಲ್ಲ ಅಂತ ಹೇಳು. ಸುಮ್ಮನೆ ಹೋದದ್ದು, ಟೈಮ್ ವೇಸ್ಟ್.
ಮನೆಗೆ ಬಂದು ಇನ್ನು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕೆಲಸ ಎಲ್ಲ ಶುರು ಮಾಡಿದ್ವಿ ನಾನು ಮತ್ತು ಮಗ. ಸ್ವಲ್ಪ ಕ್ಲೀನ್ ಎಲ್ಲ ಮಾಡಲಿಕ್ಕಿತ್ತು, ಹಾಗೆ ಕ್ಲೀನ್ ಮಾಡ್ತಾ ಇದ್ದೇವೆ.
ಅಲ್ಲೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ಒಳಗಡೆ ಕ್ಲೀನ್ ಮಾಡಲಿಕ್ಕಿತ್ತು. ಸೊ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಹಾಯ್, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನೆಲ್ಲ ಮಾಡಿ ಆದಮೇಲೆ ಸುಸ್ತಾಯಿತು ನಿಜವಾಗ್ಲೂ ತುಂಬ. ನೋಡಿ, ಈ ಥರ ತುಂಬ ನೀಟಾಗಿದೆ ಅಂತ ಅನಿಸುತ್ತೆ, ಸೊ ಗೊತ್ತಿಲ್ಲ. ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಫುಲ್ಲು ಹೊರಿಸಿ ಎಲ್ಲ ಕ್ಲೀನ್ ಮಾಡಿರುವಂಥದ್ದು ನಾನು ಮತ್ತು ನನ್ನ ಮಗ ಸೇರಿಕೊಂಡು. ಹೇಗೆ ಕಾಣಿಸ್ತಾ ಇದೆ? ತುಂಬ ನೀಟಾಗಿ ಕಾಣಿಸ್ತಿದೆಯಲ್ಲ.
ಚ ಚ ಚ ಚ.
ನಮ್ಮ ತರ್ಲೆ ತಿಮ್ಮ. ಹಾಯ್ ಪ್ರದ್ವಿ. ನಾನು ಪ್ರದ್ವಿ ಸೇರಿಕೊಂಡು ಫುಲ್ ರೂಮೆಲ್ಲ ಕ್ಲೀನ್ ಮಾಡ್ತಾ ಇದ್ದೇವೆ. ಸೊ ಹೊರಗಡೆ ಎಲ್ಲ ಕ್ಲೀನ್ ಮಾಡಾಯಿತು, ಹಾಗೆ ಇನ್ನು ಒಳಗಡೆ ಕೂಡ ಆಲ್ಮೋಸ್ಟ್ ಕ್ಲೀನ್ ಆಗ್ತಾ ಬಂತು. ಇದು ಅವಾರ್ಡ್ಗಳು, ಕತೆ, ಕವನ, ಲೇಖನ, ನಿರೂಪಣೆ, ಕವಿಗೋಷ್ಠಿಗೆ ಹೋಗ್ತಾ ಇದೆ. ಹಾಗೆ ಬೇರೆ ಬೇರೆ ಸಂಸ್ಥೆಯಿಂದ ಸಿಕ್ಕಿರುವಂಥದ್ದು. ಅದನ್ನೆಲ್ಲ ಆಲ್ಮೋಸ್ಟು ಕ್ಲೀನ್ ಮಾಡಿ ಆಯಿತು. ಸ್ವಲ್ಪ ಧೂಳೆಲ್ಲ ಇತ್ತು ಅದರಲ್ಲಿ. ಹಾಗೆ ಇಲ್ಲಿ ಫೋಟೋಸ್ ಇದೆ, ಇಲ್ಲಿ ಫೋಟೋಸ್ ಇದೆ, ಇಲ್ಲಿ ಅವಾರ್ಡ್, ಇಲ್ಲಿ ಫೋಟೋ. ಇದು ಆವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿರುವಂಥದ್ದು ಸಂಜೆ. ಆವಾಗಲೇ ವಿಡಿಯೋ ಮಾಡ್ಕೊಳ್ಳಿಲ್ಲ, ಕ್ಲೀನ್ ಮಾಡೋ ವಿಡಿಯೋನ ಹಾಕಿದ್ದೆ ನಾನು. ಸೊ ಇದು ಇವನ ಪಾರ್ಕಿಂಗ್ ಏರಿಯಾ ಆಗಿದೆ. ಆವಾಗ ಇಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದದು ಸಂಜೆ ಟೈಮಲ್ಲಿ. ಆ ವಿಡಿಯೋ ಆವಾಗ ಹಾಕಿದ್ದೆ ನಾನು. ಸೊ ಈ ಒಂದೀಗ ಪಾರ್ಕಿಂಗ್ ಏರಿಯಾ ಆಯಿತು ಇದು. ಈಗ ಇಲ್ಲಿ ಬೀಳ್ಬೇಡಿ. ಅಲ್ಲಿ ಫೋಟೋ ಕಾಣಿಸ್ತಾ ಇದೆಯಲ್ಲ, ಅದು ಮಾವ ನಂದು, ನನ್ನ ಹಸ್ಬೆಂಡಿದಪ್ಪ.
ಟಿಂಗ್ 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 ಟಿಂಗ್.
ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.